ಹಾಯ್, ಹಲೋ, ನಮಸ್ತೆ ಮಾತೆರೆಗ್ಲ. ಸೊ ಇನಿ ಎನ್ನ ಕೈಟುಂಡು ಒಂಜಿ ಸ್ಪೆಷಲ್ ಆಯಿನ ಬಾಕ್ಸ್. ಸೊ ಈ ಬಾಕ್ಸ್ ದೊಲೆ ಉಂಡು 32 ಡಿಫ್ರೆಂಟ್ ಡಿಫ್ರೆಂಟ್ Gadget's ಪೂರ ಉಂಡು. ಸೊ ಅವೇನ ಗ್ಯಾಜೆಟ್, ಏನ ವಿಷಯ ಅಂದ್ ಆನ್ ಡೀಟೇಲ್ಸ್ ಅದು ಪನ್ಪೆ. ಸೊ ಆಕ್ಚುಲಿ ನಾನು ಉನೇನು ಆರ್ಡರ್ ಮಾಡ್ತೀನಿ ಒಂಜಿ ಸ್ಪೆಷಲ್ ಆಯಿನ ವೆಬ್ಸೈಟ್. ಸೊ ಒವು ವೆಬ್ಸೈಟ್ ಇಂದ ಪನ್ಪೆ ದಯಪಂಡ ಫ್ಲಿಪ್ಕಾರ್ಟ್ ಇಡ ಅಮೆಜಾನ್. ಸೊ ಐಡ್ದು ಕಮ್ಮಿ ಪ್ರೈಸ್ಗೆ ಸಿಮಿಲರ್ ಐಟಮು ನೆಟ್ ಮಸ್ತ್ ಕಮ್ಮಿಗೆ ತಿಕ್ಕೊಂಡು ಪ್ರೈಸ್ಗೆ. ಸೊ ಬಾಕ್ಸ್ಲ ಮಸ್ತ್ ಸಾಧಾರಣ ವೆಯ್ಟ್ ಉಂಡು. ದಲ ಇಟ್ಟಿಗೆ ಮೇಲೆ ಇದು ಕಡಬಿಡ್ತಾರೆ ಗೊತ್ತು ಮಾರೆ. ತೂಕ ಅನ್ಬಾಕ್ಸ್ ಮಲ್ಪುಗ. ಯಾನಂತ ಮಸ್ತ್ ಕ್ಯೂರಿಯಾಸಿಟಿ ಇಡುಲ್ಲ. ಒಂಜಿ ಕಟ್ಟರ್ ಬ್ಲೇಡ್ಲ ಬಸ ಇದೆ ಪೋರ ಪೇಂಟೆ ಬೋದು. ತೂಕ ನಾನು ಜಾಸ್ತಿ ಟೈಮ್ ವೇಸ್ಟ್ ಮಲ್ಪ ಬೊಡ್ಚಿ, ಶುರು ಮಲ್ಪುಗ. ಸ್ವಲ್ಪ ಇನ್ನ ಪೂರ ಐಟಮ್ ಉಂಡು ಏನೆಂದು. ಸೊ ಕೆಲವು ಎಲೆಕ್ಟ್ರಾನಿಕ್ Gadget's ಪೂರ ಉಂಡು. ಬೊಕ್ಕ ಕೆಲವು ಇಲ್ಲಗೆ ಯೂಸ್ ಆಪುನ ಕಿಚನ್, ಬೊಕ್ಕ ಕೆಲವು ಡಿಫ್ರೆಂಟ್ ಡಿಫ್ರೆಂಟ್ Gadget's ಪೂರ ಉಂಟು. ತೂಕ ಐನ ಪೂರ ಉಂಡು ಬಂದು. ಸೊ ಆಯ್ತಾ ಪ್ರೈಸ್ ಲ ಪನ್ಪೇನ್ ಒಂದೊಂದು ಕೇತಿಂದು. ಟೋಟಲ್ ನೆಟ್ 32 ಐಟಮ್ ಉಂಡು. ಸೊ 32 ಐಟಮ್ಗೂ ನಮ ಕೊರ್ನಿ 1100 ರೂಪಾಯಿ. 1100 ರೂಪಾಯಿಗೆ 32 ಐಟಮ್. ಐಟಮ್ the ರಾಶಿ ದೊರ್ಪುಗ ಪೂರ. ಓಹೋ, ಐಟಮ್ the ರಾಶಿ. ಡಿಫ್ರೆಂಟ್ ಡಿಫ್ರೆಂಟ್ ಪ್ರಾಡಕ್ಟ್ ಉಂಡು. ಸೊ ತೂಕ ಒಂಜೊಂಜವಿನ ತೂಕ ಐನಪುರ ಉಂಡಿಂದು. 32 ಐಟಮ್ ನಮಕಾನಿ 1100 ರೂಪಾಯಿ ಚಿಲ್ಡ್ರೆ. ಸೊ ಏನಪುರ ಐಟಮ್ ಉಂಡು ತೂಕ ಒಂಜೊಂಜಿ. ಸೊ ಸುರುಕು ಎನ್ನ ಫೇವ್ರೇಟ್ ಪ್ರಾಡಕ್ಟ್ ಆಕ್ಚುಲಿ ಒಂದು. ಸೊ ಕಿನ್ನೆ ಕಿನ್ನೆ ಪುನಾಗ ಜಾತ್ರೆಗೆ ಪೂರ ಪೋಂಡ ಒಂದು ಬೋರ್ಡ್ ಬಂದು ಹಠ ಮಲ್ತೊಂದಿತ್ತೆ. ಸೊ ಐಡ್ದ ಸುರು ಮಲ್ಪುಗ ಸ್ಟಾರ್ಟಿಂಗ್. ವಾವ್, ಏನೇ ಏತಿ ಐಟಮ್ ಯಾ!
ನಮ್ಮಕ್ಲ ತಜಿಪಲ್ಲ.
ಒಂಜಿ, ರಡ್ಡು, ಮೂಜಿ, ನಾಲ್, 25 ಕಾರ್. ಸೊ 25 ಕಾರ್ಗ್ ನಮಕೊರ್ನಿ ಎತ್ ರೂಪಾಯಿ? 88 ರೂಪಾಯಿ 25 ಕಾರ್ಗ್. ಕಿನ್ನೆ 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 ಕಾರ್, ಒಂದು ಹಾಟ್ ವೀಲ್ಸ್ ಕಾರ್ ಲೆಕ್ಕ ಪಂಡ ಜಾತದಲ್ಲಿ ಪೂರ ಅದು ನಮಗೆ ಗೆತೊಂದಿತ್ತ ಗಟ್ಟಿ ಕಾರ್. ಸೊ ತೂಕ ಹೋಗೋಣ ಅಲ್ಪಗ.
ಏತ್ ರೂಪಾಯಿ ಕೊರ್ನಿ? 28 ರೂಪಾಯಿ.
88 ರೂಪಾಯಿ.
85.
88 ರೂಪಾಯಿಗೆ 25 ಕಾರ್. ವಾ, ಕಾರ್ ತಲೆ ರಿಂಗ್ ಕಾರ್ ಪಚ್ಚ ಕಲರ್ದ ರಿಂಗ್ ರಿಂಗ್ ರಿಂಗ್. ಗಟ್ಟಿ ಉಂಡು, ಎಡ್ಡೆ ಉಂಡು, ಗಟ್ಟಿ ಉಂಡು. 25 ಕಾರ್ಗೆ ನಮ ಕೊರ್ನಿ 85 ರೂಪಾಯಿ. ಸೊ ಪೂರ ನೆಟ್ ಎಂಜದಿಕ್ಕ ಇನ್ನ ಜೋಕ್ಲೆಗ್ ಗಿಫ್ಟ್ ಮಲ್ಪರೆ ಎತ್ತಂಡ ಮಲ್ಪೊಲಿ.
ಕಾರ್ನಾಡ್ ಸೈಡ್ ಇದು. ನೆಕ್ಸ್ಟ್ ಆರ್ಡರ್ ಮಲ್ತೀನಿ ಒಂದೊಂಜಿ ಟೂಲ್ಸ್ ಬಾಕ್ಸ್. ಸೊ ಒಂದು ಹೈ ಕ್ವಾಲಿಟಿ ಟೂಲ್ಗೆ 24 in 1 screwdriver set. 24 in 1ಗೆ 24 ಟೈಪ್ದ ಸ್ಕ್ರೂ ಡ್ರೈವರ್ ಸೆಟ್ ಕೋರ್ನಿ ಅಂಕುಲು 52 ರೂಪಾಯಿ. ಸೊ ಏನ ಅನ್ಬಾಕ್ಸ್ ಮಲ್ಪುಗ. 52 ರೂಪಾಯಿಗೆ ವರ್ತೆ ತೂಕ. ದಾಯೆಪಂಡ ಸೇಮ್ ಒಂದು ಯಾನು ಮುರಣಿ ಹತ್ತೂರ್ದ ಜಾತ್ರೆ ಅಡಿಕೆ ಎಂದಿತ್ತೆ 200 ರೂಪಾಯಿ ಬಂದಿತ್ತೇರು. ಸೊ ಫ್ಲಿಪ್ಕಾರ್ಟ್ ಜಾಸ್ತಿ ಉಂಟು ಪ್ರೈಸ್, ಅಮೆಝಾನ್ ಅಲ್ಲ. ನೆಟ್ ನಮಕ್ 42 ರೂಪಾಯಿ 24 ಇನ್ 1 ಸ್ಕ್ರೂ ಡ್ರೈವರ್ ಸೆಟ್ಗೆ. ತೂವಲಿ, ಇಂಚ ಉಂಡು. ಒಂದು ಮೆಟಲ್ ಆಕ್ಚುಲಿ. ಇಂಚ ಉಂಡು ಸ್ಕ್ರೂ ಡ್ರೈವರ್ ಒಂಜಿ ಪಂಡ ಡಿಫ್ರೆಂಟ್ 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 ಟೈಪ್ ಉಂಡು. ಸೊ ಅವೇನ್ ದೇತದ ನೆಕ್ಕಿಂಚ ಕನೆಕ್ಟ್ ಮಲ್ಪರೆ. ಕನೆಕ್ಟ್ ಮಲ್ತದ ಬೋರ್ಡ್ ಲೆಕ್ಕ ಪಂಡ ಕಿನ್ನ ಕಿನ್ನ ವಾಚ್, ಮೊಬೈಲ್ ಅವು ಪೂರ ರಿಪೇರಿ ಮಲ್ಪರೆ ಎತ್ತಂಡ ಓನ್ ಅದು ಮಲ್ಪೊಲಿ. ಕಿನ್ನ ಕಿನ್ನ ಗ್ಯಾಜೆಟ್ಸ್ ಏನಾಂಡ ಓಪನ್ ಮಲ್ಪರೆ ಎತ್ತಂಡ, ಸ್ಕ್ರೂ ಪೂರ ದೆಪ್ಪರೆ ಎತ್ತಂಡ, ಸೊ ಐಕ್ ಪೂರ ಮಸ್ತ್ ಯೂಸ್ ಆಪುಂಡು. ಸೊ 52 ರೂಪಾಯಿಗೆ ಟೋಟಲಿ ವರ್ತ್ ಪ್ರಾಡಕ್ಟ್ ಉಂಡು. ದಾಯೆಪಂಡ ಮುರಣಿ ಕೇಂದಿತ್ತೇನೆ ಔಟ್ ಸೈಡ್ 200 ರೂಪಾಯಿ ಮಟ್ಟ ಬಂದಿತ್ತೇರೆ. So 24 in 1 okay ಕೊರೋಲಿ ನೆಕ್ ಮಸ್ತ್ ಇಷ್ಟದ ಪ್ರಾಡಕ್ಟ್. ಸೊ ಒಂದೊಂಜಿ ಬಾಟ್ಲ್ ಕ್ಲೀನ್ ಮಲ್ಪುನ ಬ್ರಷ್, ಬ್ರಷ್ ಆತ ಬಾಟ್ಲ್ ಕ್ಲೀನ್ ಮಲ್ಪುನ ಸಿಲಿಕಾನ್. ಸೊ ಒಂದೊಂದು ಕ್ಲೀನ್ ಮಲ್ಪರ್ಲ ಆಪುಂಡ್ಗೆ. ಈ ಬಾಟ್ಲ್, ಥರ್ಮಸ್, ನಮ್ಮ ಫ್ಲಾಸ್ಕ್ ಪೂರ ಏನ ಪದೋಪ ಅವೇನ್ ಕ್ಲೀನ್ ಮಲ್ಪುನ. ಸೊ ನಮ್ಮ ನೆಕ್ ಕೊರ್ನಿ ಎತ್ ರೂಪಾಯಿ? 17 ರೂಪಾಯಿ. ನೆಕ್ ಕೊರ್ನಿ 17 ರೂಪಾಯಿಗೆ ತೊಂದರೆ ಹೆಜ್ಜೆ. ಏನಾರ ಕ್ಲೀನ್ ಮಲ್ಪರ ಎತ್ತಂಡ ಬಾಟ್ಲ್ ಪೂರ ಕಿನ್ನ ಕಿನ್ನ ಓಕೆ. 17 ರೂಪಾಯಿಗೆ ಎಡ್ಡೆ ಪ್ರಾಡಕ್ಟ್ ಕೊರೋಲಿ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಒಂದು ಆಕ್ಚುಲಿ ಒಂಜಿ ಫೇಸ್ ಐಸ್ ರೋಲರ್ ಬಂದು. ಸೊ ಈ ಫ್ರಿಡ್ಜ್ ಹಿಡಿದು ಇದು ಇಂಚ ಮೋನೆಗ್ ರೋಲರ್ ಲೆಕ್ಕ ಫೇಸ್ ಮಸಾಜ್ ಮಲ್ಪರೆಗೆ. ಸೊ ನೆಕ್ ನಮ್ಮ 14 ರೂಪಾಯಿ ಕೊರ್ನಿ. 14 ರೂಪಾಯಿ, 14 ರೂಪಾಯಿಗೆ ಒಂದು ಹಂಚಿ.
ನೀರು ಪಾಡ್ರೆ.
ಹಾ, ಒಂದು ನೀರು ಪಾಡ್ರೆ. ಇಂಚ ಕ್ಯಾಪ್ ಫಿಲ್ ಮಲ್ತದ ಮೂಲ ನೀರು ಪಾಡ್ನ ಉಂಟು. ನೀರು ಪಾಡ್ ಇಂಚ ಬಂದ್ ಮಲ್ಪರ್ನ ಒಂದು ಟ್ಯಾಗ್ ಲೈನ್ ಅನ್ನು ಪಾಡು. ಕಡೆ ಇಂಚ ಮೋನೆ ಬರ ಇಂಚ ಪೂಜೆ. ಒಂದು ಎಡ್ಡೆ ಉಂಟು ಪ್ರಾಡಕ್ಟ್. ಸೊ ಐಕ್ ನಮ್ಮ ಕೊರ್ನಿ ಎತ್ತೆ 14 ರೂಪಾಯಿ. ಈಗ ನಮ್ಮ ಮಾರೆ ಬಾಕ್ಸ್ ಹೋಯ್ತು ನೇನೇ ಗೊತ್ತುಜಿ. ವೈಟ್ the box open ಹಾಕುಗ. LED light.
ಆತ್ಮಲ ಬರ್ಪುಣತು.
ಲೈಟ್ ಒಂದು ವರ್ಕ್ ಆಫ್ ಸತ್ಯಲ ಗೊತ್ತಿಜ್ಜಿ. LED battery operated key chain, key chain flash light with folding bracket ಏನ್ ಕೊಡ್ತೇವೆ. ಸೊ ನೆಟ್ ಯುನಿಕ್ ಪಂಡ್ ನೆಟ್ ಬಾಟಲ್ ಓಪನರ್ ಉಂಡು. ನೆಕ್ ಕೊರ್ನಿ 32 ರೂಪಾಯಿ. ನಾನ್ ಎಂಚ ಮಾರೆ.
ಎತ್ತಡ್ಡ.
ನಿಮಿಷ. ಏ, ಕಂಪ್ಲೀಟ್ ವರ್ಕ್ ಆಪುಂಡಿಯಾ?
ಹೇಗೇನ ಚಾರ್ಜ್ ಇವರೇನು?
ಚಾರ್ಜ್ ನೆಟ್ ಇಜ್ಜಿ, ಬ್ಯಾಟ್ರಿ ಉಂಟು ಆಕ್ಚುಲಿ ರೆಡ್.
ಎಲ್ಲ.
ಹಾ, ಬ್ಯಾಟ್ರಿ ಚೇಂಜ್ ಮಲ್ತ್ ನಾನು. ಸೊ ಇಂಚ ಸ್ಟ್ಯಾಂಡ್ ಲೆಕ್ಕಲ ದಿವರೆ ಹಾಪುಂಡು ತೂವಲಿ. ಇಂಚ ಸ್ಟ್ಯಾಂಡ್ ಉಂಡು ನೆಕ್ ಸ್ಟ್ಯಾಂಡ್ ಲೆಕ್ಕಲ ಪಂಡ ಎಮರ್ಜೆನ್ಸಿ ಟೈಮ್ ಉಡು ಇಸ್ಸೆ ಕಾರ್ ಡಾವಡ್ ಬೈಕ್ ಡಾವಡ್ ಏನಾದ್ರು ರಿಪೇರ್ ಮಲ್ತೊಂದು ಇತ್ತಲ್ಲ, ಆ ಟೈಮ್ ಯೂಸ್ ಆಪುಂಡು. ಕೀ ಚೈನ್ ಲೆಕ್ಕ ಗೋಡೆಗ್ಲ ಟ್ಯಾಗ್ಲ ಮಲ್ತೊಂದು ಪೋಲಿ, ಆಫ್ಲ ಮಲ್ಪೊಲಿ, ಎಮರ್ಜೆನ್ಸಿ ಯೂಸ್ ಆಪುಂಡು. ಫ್ಲಿಪ್ಕಾರ್ಟ್ ಪೂರ ಜಾಸ್ತಿ ಉಂಡು ನೆಕ್, 150 200 ರುಪೀಸ್ ಮುಟ್ಟ ಉಂಡು. ಸೊ ನೆಟ್ ಬಾಟ್ಲ್ ಓಪನರ್ಲ ಉಂಡು. ನೆಕ್ಸ್ಟ್ ಐಟಮು ಏನ್ ಆಪುಂಡು, ಈ ಸ್ವೆಟರ್ ಪೂರ ಕೆಲವು ಉಲ್ಲಂದ ಶರ್ಟ್ ಪೂರ ಲಿಂಟ್ ಪಂಡ ಒಂಥರ ಈ ಕುಂಟುದ ಚುಂಗು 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 ಲೆಕ್ಕ ಒಂಥರ ಲಿಂಟ್ದ ಲೆಕ್ಕ ಒರಿದಿಪ್ಪುಂಡು. ಸೊ ಅವೇನ್ ರಿಮೂವ್ ಮಲ್ಪರೆ ಐಕ ಒಂದು ಲಿಂಟ್ ರಿಮೂವರ್. ಈ ಬೆಡ್ ಪೂರ ಕೆಲಸ ಜೊತ್ತುಂಡು ಐತ ನಮ್ಮನ ಬೆಡ್ ಬೆಡ್ಶೀಟ್ the ಪೂರ ಪಸದಿಪ್ಪುಂಡು, ಐತ ಕೋಟಂದ ಒಂದು ಪೂರ ನಮ್ಮನ ಶರ್ಟ್ ಪ್ಯಾಂಟ್ ಪೂರ. ಸೊ ಐಕ ಒಂದು ಲಿಂಟ್ ರಿಮೂವರ್. ನೆಕ್ ನಮ್ಮ ಕೊರ್ನಿ 31 ರೂಪಾಯಿ. ಇಸ ಪ್ಯಾಂಟ್ ಪೂರ ಎತ್ತಂಡ, ಐಸ ಅಂಗಿಡ್ ಪೂರ ಇಂಚ ಏನಾಂಡ ಇತ್ತಂಡ, ಆಯ್ತಾ ಬ್ಲ್ಯಾಕ್ ಪ್ಯಾಂಟ್ ಪೂರ ಗೊತ್ತಾಪುಂಡು. ಇಂಚ ಮಲ್ತನಾಂಡ್ ಪೂರ ನೆಟ್ ಬರ್ಪುಂಡು. ಬೊಕ ಇಂಚ ಮಲ್ತನಾಂಡ್ ಈ ಪಸದ ಇತ್ತಂಡ ಪ್ಯಾಂಟ್ ಪೂರ ಲಿಂಟ್ ಲೆಕ್ಕ ಇಂಚ ಮಲ್ತಂಡ ಬರ್ಪುಂಡು. 31 ರೂಪಾಯಿಗೆ ಓಕೆ. ನೆಕ್ಸ್ಟ್ ಐಟಮು ಒಂದೇನ ಮಾರೆ, ಬಾಕ್ಸ್ ಉಂಡು. ಓಪನ್ ಮಲ್ತೆತ್ತು ಬೋಡ ಆಪುಂಡು ಏನಂದು. ಒಂಜೆರ್ದು ಒಂಜಿ ಐಟಮ್ ಮಸ್ತ್ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ ಉಂಡು.
ಟೋಟಲ್ ಏಟ್ ಐಟಮ್?
ಟೋಟಲ್ 32 ಐಟಮ್. ಆ ಹಾ ಹಾ ಹಾ, ಓಕೆ ಓಕೆ ಓಕೆ. ಒಂದು ಆಕ್ಚುಲಿ ಒಂದು ಯೂನಿಕ್ ಐಟಮು. ನೆಕ್ ನಮ್ಮ ಕೊರ್ನಿ 2 in 1 portable soap and dish dispenser. ದಾಲೇಜ್ simple. So net ಇತ್ತೆ ಸಾಬೂನ್ ಪೂರ ಏನ್ ಆಪುಂಡು, ಇತ್ತೆ ವಾಶ್ ಮಲ್ಪುನಾಗ ಪಿದ ಇಂಚ ದೀಂಡ ಆಕ್ಚುಲಿ ವೇಸ್ಟ್ ಆಪುಂಡು. ನೀರು ಪೂರ ತಾಗದ್ ಕರ ಕರದ್ ವೇಸ್ಟ್ ಆಪುಂಡು ಸೋಪ್ ಪೂರ. ಸೊ ನೆತ್ತೊಲೆ ಪಾಂಡೆ ಏನ್ ಆಪುಂಡು, ನೆತ್ತೊಲೆ ಇಪ್ಪುಂಡು ಆಕ್ಚುಲಿ. ನೆತ್ತ ಉಲ ಹಿಡ್ದೆ ಯೂಸ್ ಮಲ್ಪೊಲಿ. ಸೊ ನೆಟ್ ಒಂಥರ ತೂವಲಿ, ಸ್ಪಾಂಜ್ ಸ್ಪಾಂಜ್ ಲೆಕ್ಕ ಪೂರ ಉಂಡು. ಒಂಥರ ಏನ ಕಡ್ಡಿ ಕಡ್ಡಿ ಲೆಕ್ಕ ಪೂರ ಕೊಡ್ತೇರು ಮಾರೆ. ಒಂದು ಯೂಸ್ ಮಲ್ಪುನ ಎಂಚ ಗೊತ್ತಿಜ್ಜಿ. ಓ ಮೂಲ್ ಇಡೆ ತಿಕ್ಕವಾರೆ. ನೆಕ್ ಸೋಪ್ ಪಾಡ್ದು ಒಂದೇ ನಿಮಿಷ ಸಿಕ್ಕವಡು ಡಿಸ್ಪೆನ್ಸರ್. ಸೊ ನೆತ್ತ ಸಪ್ರೇಟ್ ವಿಡಿಯೋ ಮಲ್ಪೇನ್ ಯಾಪಂಡ ಒಂದು ಒಂತೆ ಫಿಟ್ಟಿಂಗ್ ಪೂರ ಮಲ್ಪೊಡ ಆಪುಂಡು. ಯಾನ್ ಇತ್ತೆ ಮಲ್ತಂಡ ವಿಡಿಯೋ ಮಸ್ತ್ ಲೆಂತ್ ಆಪುಂಡು. ಒಂದು ಮಸ್ತ್ ಎಡ್ಡೆ ಪ್ರಾಡಕ್ಟ್ ಆಕ್ಚುಲಿ.
28 ರೂಪಾಯಿ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಒಂಜಿ ಪೆನ್. ಸೊ ಒಂದು ನಾರ್ಮಲ್ ಪೆನ್ ಇಂದ ನೋಡ್ಚಿ, ಒಂದು 3 ಇನ್ 1 ಪೆನ್. ಮೂಜಿ ಟೈಪ್ ಬೇಲೆ ಮಲ್ಪುಂಡು ಒಂದು. ಸೊ ಮೂಜಿ ಟೈಪ್ ಎಂಚ ಪಂಡ, ಒಂದು ಪೆನ್ನ ಇಂಚ ನೆಟ್ ನಿಕುಲು ಇಂಚ ಮೊಬೈಲ್ ಸ್ಟ್ಯಾಂಡ್ the ರೀತಿಲ ದೀವಲಿ. ಸೊ ಮೊಬೈಲ್ ಪೂರ ಫಿಲ್ಮ್ ತುಂಬೊಂದಿತ್ತಂಡ ಇಂಚ ಸ್ಟ್ಯಾಂಡ್ ಟೈಪ್ ವರ್ಕ್ ಮಲ್ಪುಂಡು. ತೂವಲಿ, ಸ್ಟ್ಯಾಂಡ್ ಲೆಕ್ಕಲ ವರ್ಕ್ ಆಪುಂಡು. ಆರಾಮ್ಸೆ ಪಿಕ್ಚರ್ ಗಿಚ್ಚರ್ ದಿವಾರ ಇತ್ತಂಡ ಇಂಚ ಸ್ಟ್ಯಾಂಡ್ ಲೆಕ್ಕ ಯೂಸ್ ಮಲ್ತ್ ತೂವರೆ ಆಪುಂಡು. ನೆಕ್ಸ್ಟ್ ಪೆನ್ ಉಂಡು ಆಕ್ಚುಲಿ ನೆಟ್. ಸೊ ಒಂದು ಬರೆಪುಂಡು ಹೆಜ್ಜೆ ತೂಕ. ಪೆನ್ ಬರೆಪುಂಡು. ಏನ ಬದರ ಬರೆಪೆ ನಿತೇಶ್ ಇಂದು ಮೂಲು ಬರೆಪೆ. ಸೊ ಆಕ್ಚುಲಿ ಪೆನ್ನದ ರೀತಿಲ ವರ್ಕ್ ವರ್ಕ್ ಆಪುಂಡು. 3 in 1 pen. So mobile stand ಅರ್ಲ ಯೂಸ್ ಆಪುಂಡು, ಬರೆಯವರ್ಲ ಬರೆಪುಂಡು. ಸೊ ಸೊ ಮೊಬೈಲ್ ಟಚ್ ಮಲ್ಪರೆ ಆಪುಂಡು. ಸೊ ತೂವಲಿ, ಮೊಬೈಲ್ ಟಚ್ ಆಪುಂಡು ನೆಟ್. ಮೊಬೈಲ್ ಸ್ಕ್ರೋಲ್ ಮಲ್ಪೊಲಿ, ದಾಲ ಮಲ್ಪೊಲಿ. ಏನಾರ ಡ್ರಾಯಿಂಗ್ ಮಲ್ಪರೆ ಎತ್ತಂಡ, ಅಜ್ಡ ಏನಂಡಲ ವರ್ಕ್ ಮಲ್ಪರೆ ಎತ್ತಂಡ ನೆಟ್ಲ ಅವಲ ವರ್ಕ್ ಆಪುಂಡು. ಟಚ್ ಆದ ವರ್ಕ್ ಮಲ್ಪೊಲಿ. ಸೊ ಅಂಚ 3 ಇನ್ 1 ಪೆನ್ ಮೂಜಿ ಟೈಪ್ ವರ್ಕ್ ಆಪುಂಡು. ಸೊ ನಮ್ಮ ನೆಕ್ 3 ಇನ್ 1 ಪೆನ್ ಕೊರ್ನಿ ಏತ್ ರೂಪಾಯಿ? 10 ರೂಪಾಯಿ. ಸೊ 10 ರೂಪಾಯಿಗೆ ಟೋಟಲಿ ಬರ್ತುಂದು. ನೆಕ್ 10 ರೂಪಾಯಿ ಕಣಮಚಿ ಕೊರಲಿ. ನೆಕ್ಸ್ಟ್ ಐಟಮು ಒಂದೊಂಜಿ ಟವೆಲ್. ಟವೆಲ್ ಪಂಡ ಕಾಟನ್ ಒಂದು, ಕಿಚನ್ ಪೂರ ಯೂಸ್ ಮಲ್ಪಾರೆ.
ಬಾಳೆ ಪಾಡ್ನಲೆ ಕೊಂಡು ಮಾರೆ.
ಕೈ ಪೂರ ಇಂಚ ಚಂಡಿ ಉಂದಾಂಡ ಒಚ್ಚರೆ ಅಡೆಗೆ ಇಂಚ ಒಚ್ಚೊಲಿ ಕೈ ಪೂರ. ಕಿಚನ್ ಅಡಿ ಇಂಚ ತಿಕ್ಕ ಪಂಡ ಫ್ರಿಡ್ಜ್ the ಕೈತಾಳು ಪೂರ. ಸೊ ನೆಕ್ ನಮ್ಮ ಕೊರ್ನಿ 24 ರೂಪಾಯಿ. ಒಂಜಿ ಓಟಿಜಿ, ಆಕ್ಚುಯಲ್ ಓಟಿಜಿ, ಓಟಿಜಿ ಇಡ್ಲ ಟೈಪ್ ಸಿ ಓಟಿಜಿ ಕೇಬಲ್ ಒಂದು. ಕೇಬಲ್ ಅತ್ತು, ಓಟಿಜಿ ಅಡಾಪ್ಟರ್. ಓ, ಮೆಟಲ್ ಬಿಲ್ಡಿ, ಪ್ಲಾಸ್ಟಿಕ್ ಏನಂದಿತ್ತೆ, ಮೆಟಲ್. ವರ್ಕ್ ಆಪುಂಡ ಸತ್ಯಲ ಗೊತ್ತಿಜ್ಜಿ ಮಾತ್ರ. ಸೊ ನಮ್ಮ ಓಟಿಜಿ ಕೊರ್ನಿ ಶಾಕ್ ಅಪ್ಪ. ನೆತ್ತ ಪ್ರೈಸ್ ಕೆಂಡ 14 ರೂಪಾಯಿ. ಓಟಿಜಿ ಅಡಾಪ್ಟರ್ 14 ರೂಪಾಯಿ. ನೆಕ್ ನಮ್ಮ ಕೊರ್ನಿ 14 ರೂಪಾಯಿ. ಓ ಮೈ ಗಾಡ್, 14 ರೂಪಾಯಿಗೆ ಮೆಟಾಲಿಕ್ ಬಿಲ್ಡ್ the OTG adapter. ಒಂದು ವರ್ಕ್ ಆಪುಂಡ ಜೊತೆ ಆಕ್ಚುಲಿ. ಏ, ವರ್ಕ್ ಉಂಡಿಯಾ ಓಟಿಜಿ? ಸೊ ಎನ್ನಕ್ಕೆ ಪೆನ್ ಡ್ರೈವ್ ತಿಕ್ಕಾಯ ಎನ್ನ 62 ಜಿಬಿದ. ಸೊ ಆಕ್ಚುಲಿ ವರ್ಕ್ ಒಂದುಂಡು.
ಅಂಗಡಿ ತುಂಡಿಯಾ?
ಅಂಗಡಿ ಡೇತಿಯ 14 ರೂಪಾಯಿಗೆ ನಿಕ್ ಓಟಿಜಿ ಒಲ್ಲ ತಿಕ್ಕುಜಿ ಮಾರೆ. ಅವಲ ಮೆಟಾಲಿಕ್ ಬಿಲ್ಡ್ ಅಂತ ಬಿಲ್ಡ್ ತುಲ, ಫುಲ್ ಮೆಟಾಲಿಕ್ ಓಟಿಜಿ ಅಡಾಪ್ಟರ್ 14 ರೂಪಾಯಿಗೆ ನಿಕ್ ಓಲ್ ತಿಕ್ಕೊಂಡು ತುಲ. 14 ರೂಪಾಯಿಗೆ ಎಂಚ ಉಂಡು ಆಕ್ಚುಲಿ. ಎಡ್ಡೆ ಗಟ್ಟಿಜ್ಜೆ ಮೆಟಾಲಿಕ್ ಮಾರೆ, 14 ರೂಪಾಯಿ. ನೆಕ್ಸ್ಟ್ ಪ್ರಾಡಕ್ಟ್ ಒಂದೊಂಜಿ ಏನ ಮೋಪೆ ಮೋಪ car mirror wiper. So ಕಾರ್ದ ಗ್ಲಾಸ್ ಕ್ಲೀನ್ ಮಲ್ಪರೆಗೋಸ್ಕರ ದೆತೊಂದು ನಾನು. ಪಂಡ ಕಾರ್ ವಾಶ್ ಮಲ್ಪಿನ ಟೈಮ್ ಕ್ಲೀನ್ ಮಲ್ಪರೆಗೋಸ್ಕರ. ಸೊ ನೆಕ್ ನಮ್ಮ ಕೊರ್ನಿ 18 ರೂಪಾಯಿ. ಓಕೆ, 18 ರೂಪಾಯಿಗೆ ಓಕೆ. ಗ್ಲಾಸ್ ಪೂರ ಕ್ಲೀನ್ ಮಲ್ಪೊಲಿ. ಕ್ವಾಲಿಟಿ ಎಲ್ಲ ಎಡ್ಡೆ ಉಂಟು, ಬಿಲ್ಡ್ ಕ್ವಾಲಿಟಿ ಎಲ್ಲ. 18 ರೂಪಾಯಿ. ಕಾರ್ ವಾಶ್ ಮಲ್ತದ್ದು ಗ್ಲಾಸ್ ಪೂರ ಕ್ಲೀನ್ ಮಲ್ಪರೆ, ವಿಂಡೋ ಐತ ಪೂರ ಐಕ್ ಯೂಸ್ ಆಪುಂಡು. 18 ರೂಪಾಯಿಗೆ ಟೋಟಲಿ ವರ್ತ್. ನೆಕ್ಸ್ಟ್ ದೆತ್ತೊಂದು ಯಾನ್ ಏನ ಪೂರ ಪಂಡ ಈ ಬಾಕ್ಸ್ ಇತ್ತಿನ ಕ್ಲಿಪ್. ಸೊ ಕ್ಲಿಪ್ ಆಕ್ಚುಲಿ ವೈಪ್ಗೆ ಬಂದು ಆರ್ಡರ್ ಮಾಡ್ತೀನಿ. ಇಡ ಈತ ಐಟಮ್ ಆರ್ಡರ್ ಮಾಡ್ಕೊಂಡು ಎಂಕದಾಲೆಜ್ಜಿ ಬಂದು ಬೊಬ್ಬೆ ಬಾಣ್ಣು ಬರ್ತೀನಿ. ಸೊ ನೆಟ್ 10 ರೂಪಾಯಿ. 10 ಕ್ಲಿಪ್ಗೆ 10 ರೂಪಾಯಿ, ಒಂಜಿ ಕ್ಲಿಪ್ಗೆ 1 ರೂಪಾಯಿ ಲೆಕ್ಕ ಉಂಟು. ಸೊ ನೆಕ್ಸ್ಟ್ ಒಂಜಿ ಕುಡೊಂಜಿ ಐಟಮ್ ಉಂಡು. ಸೊ ಒಂದೊಂಜಿ show case item actually. So neck ನಮ್ಮ ಕೊರ್ನಿ 22 ರೂಪಾಯಿ. ಬೋಲ ಒಂದೇ ಮಾರೆ ಗಮ್ಮ ಕಟ್ಟಾತನೇನೋ ಗೊತ್ತಿದ್ದಿ ಮಾರೆ, ತುಂಡು ತುಂಡು ಬೈದನ್. ಒಂದು ಓಲಾಂಡಲ ಒಂದು ಆಕ್ಚುಲಿ ಜಾಯಿಂಟ್ ಮಲ್ಪರೆ ಕೊಡು. ಓಕೆ, ಇಂಚ ಈತೆ. ಸೊ ಒಂದೇನು ಶೋಕೇಸ್ ಲೆಕ್ಕ ಓಲಾಂಡಲ ಮಿತ್ ಇಂಚ ನೆಲ್ಪದ ಪಾಡ್ರೆ. ಈ ಫ್ರಂಟ್ ಮಿನಿ ನೆಲ್ಪ ಪಾಡೋಲಿ, ಓಲಾಂಡಲ ನೆಲ್ಪದ ಪಾಡೋಲಿ. ಸೊ ನೆಟ್ ಒಂಜಿ ಹ್ಯಾಂಗ್ಲರ್ಲ ಉಂಡು. ಈ ಡೋರ್ ಪೂರ ನೆಲ್ಪ ಪಾಡೋಲಿ. ನೆಟ್ ಏನಲ್ಲ ಒಂಜಿ ಡ್ರೆಸ್ ಇಜ್ಜಿಡ ಏನಾರು ಒಂಜಿ ಸಿಕ್ಕದೇವರ್ಲ ಹಾಪುಂಡು ಕೋಡೆ ಒಂದು ಪೂರ. ಸೊ ಒಂಜಿ ನೆತ್ತ ಜಿಂಕೆದ ಟೈಪ್ದ ಶೋಕ್ ಉಂಡು. ನೆಕ್ ನಮ್ಮ ಕೊರ್ನಿ 22 ರೂಪಾಯಿ. ಸೊ 22 ರೂಪಾಯಿಗೆ ಓಕೆ. ಒಂಜಿ ಶೋಕೇಸ್ ಐಟಮ್ ಆದ್ಲ ಯೂಸ್ ಹಾಕೊಂಡು, ಪ್ಲಸ್ ನೆಟ್ ನೆಟ್ ಏನಾಡಲ್ಲ ಇಂಚ ತಿಕ್ಕದ್ ಪಾಡ್ರಲ್ಲ ಹಾಕೊಂಡು, ಇಂಚ ಏನಲ್ಲ ಅಂಗಿ ಏನಡಲ್ಲ ತಿಕ್ಕದಿವರ್ಲ ಹಾಕೊಂಡು. ಸೊ ಓಕೆ. ಸೊ ಯಾನಿತ್ತ ನಾನೊಂಜಿ ಮೂಜಿನಾಲ್ ಐಟಮ್ ಕಿನ್ನ ಕಿನ್ನ ಅನ್ಬಾಕ್ಸ್ ಮಲ್ಪೆ. ಬೊಕ್ಕಲ ಕ್ರೇಜಿ ಕ್ರೇಜಿ ಐಟಮ್ ಉಂಡು. ಸೊ ಯಾನ ಮಸ್ತ್ ಕ್ಯೂರಿಯಾಸಿಟಿ ಉಂಟು ಅವು ಐಟಮ್ನು. ಸೊ ಅವು ಐಟಮ್ನು ಸೆಕೆಂಡ್ ಪಾರ್ಟ್ ಡೇ ನಿಕ್ಲೆಗೆ ತಜಪವೆ. ಸೊ ಒಂದು ಫಸ್ಟ್ ಪಾರ್ಟ್ ಮಾತ್ರ ಕಂಟಿನ್ಯೂ ವಾಚ್ ಮಲ್ಪಲೆ, ಸ್ಕಿಪ್ ಮಲ್ಪೊಡ್ಚಿ. ನಿಕ್ಲೆಗ್ಲ ಬೋರ್ಡ ಆರ್ಡರ್ ಮಲ್ಪೊಲಿ. ಸೊ ನೆಕ್ಸ್ಟ್ ದೆತೊನ್ನಿ ಈ ನಮ್ಮ ಆರ್ಡರ್ ಮಾಡ್ತೀನಿ ಒಂಜಿ ಸ್ಕ್ರೂ ಡ್ರೈವರ್. ಸೊ ಒಂದು 2 in 1 screw driver. So neck ನಮ್ಮ ಕೊರ್ನಿ 10 ರೂಪಾಯಿ, 2 in 1 screw driver. So ಮೂಲ ಇಂಚ ಯೂಸ್ ಮಲ್ಪೊಲಿ. ಏನಲ್ಲ ದೆಪ್ಪರೆತ್ನ ಬೊಚ್ಚಿಡ ಇಂಚ ತಿರ್ಗದು ಇಂಚಲ ಕುಡಂಜಿ ರಡ್ಡ್ ಟೈಪ್ ಸ್ಕ್ರೂ ದೆಪ್ಪರೆ, 10 ರೂಪಾಯಿ ನೆಕ್. ಸೊ ಓಕೆ, ನೆಕ್ಸ್ಟ್ ನಮ್ಮ ಕೊರ್ನಿ ಒಂಜಿ 3 ಪಿನ್ ಹೋಲ್ಡರ್. 3 ಪಿನ್ ಆತು. ಒಂಜಿ, ರಡ್ಡು, ಮೂಜಿ, ನಾಲ್, ಐದು, ಆಜಿ, ಏಳು, ಎರಡು, 10 ಪ್ಲಗ್ ತಿಕ್ಕವಲಿ ನೆಕ್. ಸೊ ಈ ದೀಪಾವಳಿ ಟೈಮ್ ಪೂರ ಯೂಸ್ ಆಪುಂಡು. ಈ ಮಿನಿಚರ್ ಲೈಟ್ ಪೂರ ಒಂಜೇ ಪ್ಲಗ್ ಸಿಕ್ಕವಲಿ. ನೆಕ್ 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 ತಿಕ್ಕವಲಿ. ಸೊ ಒಂಜಿ ಹೋಲ್ಡರ್ ನೆಕ್ ನಮ್ಮ ಕೊರ್ನಿ ಏತ್ ರೂಪಾಯಿ?
13 ರೂಪಾಯಿ. ನೆಕ್ಸ್ಟ್ ನಾನು I20 order ಮಲ್ತಿತ್ತನ ಒಂಜಿ ಮ್ಯಾಗ್ನಿಫೈಯಿಂಗ್ ಗ್ಲಾಸ್, ಮ್ಯಾಗ್ನಿಫೈಯರ್ ಆಕ್ಚುಲಿ ಭೂತ ಕನ್ನಡಿ. ಮಲ್ಲ ಮಲ್ಲ ತೋಜುಂಡು ಪೂರ. ಸೊ ನಮ್ಮ ಈ ಭೂತ ಕನ್ನಡಿ ಕೊರ್ನಿ 18 ರೂಪಾಯಿ. ಸೊ ಏನಾಡಲ್ಲ ಇಂಚ ಓದರೆತ್ತಂಡ ಕಣ್ಣ ತೋಜನ್ನಕ್ಲೆಗ್ ಏನಾಡ ಕಿನ್ನ ಕಿನ್ನ ಆಬ್ಜೆಕ್ಟ್ ತೂವರೆತ್ತಂಡ ಓನಾಡಲ ಇಂಚ ತೂವೊಲಿ. ಏನಾಡ ರಿಪೇರಿ ಮಲ್ಪುನಗ ಪೂರ ಸ್ಕ್ರೂ ಪೂರ ದೆಪ್ಪುನಗ ಬೋರ್ಡ್ ಆಪುಂಡು ಆಕ್ಚುಲಿ. ಸೊ ನೆಕ್ಕ ಕೊರ್ನಿ 18 ರೂಪಾಯಿ. 18 ರೂಪಾಯಿಗೆ ಒಂಜಿ ಮ್ಯಾಗ್ನಿಫೈಯರ್ ಗ್ಲಾಸ್. ನೆಕ್ಸ್ಟ್ ಒಂಜಿ ಕಿಂಜ ಪ್ರಾಡಕ್ಟ್ ಉಂಡು. ಆಕ್ಚುಲಿ ಒಂದು ನೆಕ್ ನಮ್ಮ ಕೊರ್ನಿ 18 ರೂಪಾಯಿ. ತೂವಲಿ, 18 ರೂಪಾಯಿದ ಕಿಂಜ ಪ್ರಾಡಕ್ಟ್. ಆಕ್ಚುಲಿ ಒಂದು ತ್ರೀ ಫೋಲ್ಡ್ ಏನೊಂದು ಕತ್ತೇರಿ. ಸೊ ತ್ರೀ ಫೋಲ್ಡ್ ಕತ್ತೇರಿ, ಕಿಂಜ ಕತ್ತೇರಿ ಮಾರೆ.
ಸಿಜಾರ.
ಹಾ, ತುಲ ಕಟ್ಟಾಪುಂಡು, ಕಟ್ಟಾಪುಂಡ ತೂಕ. ಏ, ಕಟ್ಟಾಪುಂಡು. ಆಕ್ಚುಲಿ ವರ್ಕ್ ಆಪುಂಡು, ಆಕ್ಚುಲಿ ವರ್ಕ್ ಆವೊಂದುಂಡು, ಶಾರ್ಪ್ ಉಂಟು.
ಸಾಬೂನ ಪಟ್ಟಿಗೆ ಸಟ್ಟಾಂಡ.
ಪೋಲಿ ಕಿಸೆಟ್ ಮೀನ್ ಎಮರ್ಜೆನ್ಸಿಗೆ ಏನಂಡಲ್ಲ ಯೂಸ್ ಮಲ್ಪೊಲಿ. ಸೊ ಏತ್ ಯೂಸ್ ಆಪುಂಡು ಗೊತ್ತುಜಿ ಅಂಡ 18 ರೂಪಾಯಿ, stainless steel full product, okay. Next ಕುಡೊಂಜಿ ಪ್ರಾಡಕ್ಟ್ ಉಂಡು. ಒಂದು ಆಕ್ಚುಲಿ ಕಿಂಜ ಪ್ರಾಡಕ್ಟ್ ಮಸ್ತ್. ನೆಕ್ ನಮ್ಮ ಕೊರ್ನಿ 12 ರೂಪಾಯಿ. ಸೊ 12 ರೂಪಾಯಿ ವರ್ತ ಏನೋ ಗೊತ್ತಿಜ್ಜಿ. ಸೊ ನೆಟ್ ಆಕ್ಚುಲಿ ನಮ್ಮನ ಕೆಬಿತ ಉಲೈದ ಕ್ಲೀನ್ ಮಲ್ಪುನ ಪೂರ ಐಟಮ್ಸ್ ಉಂಡು. ಸೊ ಒಂದೊಂಜಿ ಉಂಡು ಕೆಬಿ ಕ್ಲೀನ್ ಮಲ್ಪರೆಗ್, ಪ್ಲಸ್ ಒಂದೊಂಜಿ ರಡ್ಡ್, ಸೊ ಕೂಡ ಮೂಜಿ, ಕೂಡ ನಾಲ್, ಪ್ಲಸ್ ಒಂದೊಂಜಿ ಇಂಚ.
ಬೇಕಾರ ಮಾರೆ.
ಕೆಬಿತೊಲ ಏನೋ ಇಂಚ ಇತ್ತದ.
ಬಾಟಲ್ ಕ್ಲೀನ್.
ಬಾಳ ಕ್ಲೀನ್ ಮಲ್ಪರೆಗ್.
ಬಾಟಲ್ ಲೈಕ್.
ಕೂಡ ಒಂಜಿ ಒಂದೊಂಜಿ ಉಂಟು. ಒಂಜಿ, ರಡ್ಡ್, ಮೂಜಿ, ನಾಲೈದು, ಆಜಿ ಐಟಮ್ ಕೆಬಿ ಕ್ಲೀನ್ ಮಲ್ಪುನ ವಿತ್ ಲೆದರ್ ಪೌಚ್ ಆಯ್ತಾ. ಪೌಚ್ ಮಸ್ತ್ ಲಾಯ್ಕೊಂಡು ಮಾತ್ರ ಒಂಜಿ ಇಂಚ ತಿಕ್ಕವರ್ಲ ಉಂಡು. ಸೊ ನೆಕ್ ಕೊರ್ನಿ 12 ರೂಪಾಯಿ. ನೆಕ್ಸ್ಟ್ ಒಂಜಿ ಕೇಬಲ್ ಉಂಡವೆ. ಒಂದು ಕೇಬಲ್ ಆಕ್ಚುಲಿ ನೆಕ್ ಏತ್ ರೂಪಾಯಿ ಕೊರ್ನಿ ನಮ್ಮ? Unique type C dash charging USB cable. So fast charging cable ಅಂತ ಬಂತೇವೆ. ನೆಕ್ ನಮ್ಮ ಕೊರ್ನಿ 14 ರೂಪಾಯಿ. ಹಾಂ, ಐಜಿ ಜಿ 1 ಮೀಟರ್ದ ಕೇಬಲ್ ನೆಕ್ ನಮ್ಮ 53 ರೂಪಾಯಿ. ಸೊ ಒಂದೊಂಚೂರು ಕಾಸ್ಟ್ಲಿ ಅಂದ್ ಪಂಡ ಕೇಬಲ್ ಕ್ವಾಲಿಟಿ ಮಾತ್ರ ಓಕೆ, ಎಡ್ಡೆ ಉಂಡು ಮಾತ್ರ. ಫಾಸ್ಟ್ ಚಾರ್ಜಿಂಗ್ ಕೇಬಲ್ ಅಂತ ಬಂತೇವೆ. ಟೈಪ್ ಸಿ ಕೇಬಲ್ 53 ರೂಪಾಯಿಗೆ ಓಕೆ. USB ಕೇಬಲ್ಗೆ ಆ್ಯಕ್ಚುಲಿ ಜಾಸ್ತಿ ಇಪ್ಪುಂಡು ಪ್ರೈಸ್. ಒಂದವಲ ಫಾಸ್ಟ್ ಚಾರ್ಜಿಂಗ್ ಕೇಬಲ್ ವರ್ಕ್ ಆಪುಂಡು ಹೆಚ್ಚ ತೂಕ. ಟೈಪ್ ಸಿ ಕೇಬಲ್ಗೆ 53 ರೂಪಾಯಿ ಕೊಡ್ತಾ, ವರ್ಕ್ ಆಪುಂಡು ಹೆಚ್ಚ ತೂಕ.
ಭಯಂಕರ ಮಾರ್ರೆ.
Fast charging cable.
ಒಂಜಿ ಪಂದು.
ಏ, ಆಕ್ಚುಲಿ ಊಟ ಏ ಊಕ್ ಚಾರ್ಜ್ ಒಂದುಂಡಿಯಾ? ಫಾಸ್ಟ್ ಚಾರ್ಜ್ ತುಲ. ಯಾನ್ ಆಪುಜಿ ನಂದನ್. ರಿಯಲಿ ಫಾಸ್ಟ್ ಚಾರ್ಜಿಂಗ್ ಸಪೋರ್ಟ್ ಇಪ್ಪು ನಂಚಿನ ಕೇಬಲ್ 53 ರೂಪಾಯಿಗೆ ಟೋಟಲಿ ವರ್ತ್ ಮಾರೆ. 50. ಆಕ್ಚುಲಿ ನಲ್ಲ ಒಂಜಿ 10-15 ಐಟಮ್ ಉಂಡು. ಸೊ ನೆಟ್ ಯುನಿಕ್ ಯುನಿಕ್ ಪ್ರಾಡಕ್ಟ್ ಉಂಡು ಮಸ್ತುಲ. ಸೊ ಯಾನ್ ಇದ ಮುಟ ತೂವಂದು ನನಗೆ ಕೆಲವು ಪ್ರಾಡಕ್ಟ್ ಉಲ್ಲ, ಅವೆಲ್ಲ ಮಸ್ತ್ ಕಮ್ಮಿ ಕಮ್ಮಿ ಪ್ರೈಸ್ ಪೂರ. ಸೊ ಡಿಫ್ರೆಂಟ್ ಪ್ರಾಡಕ್ಟ್ ಉಲ್ಲ. ಒಂದು ಪೂರ ಏನಂದ ಗೊತ್ತಿಜ್ಜಿ ಮಾರೆ. ಒಂದೊಂದು ಡಿಫ್ರೆಂಟ್ ಪ್ರಾಡಕ್ಟ್ ಪೂರ ಆರ್ಡರ್ ಮಾಡ್ತೀನಿ. ಓ ವೆಬ್ಸೈಟ್ ಇಂದ ಪಂತಿದ್ದಿ ನಿಕ್ಲೆಗ್. ಸೊ ಯಾನ್ ಆರ್ಡರ್ ಮಾಡ್ತೀನಿ ಪೂರವೆನ್ಲ ಡಿಯೋಡ್ ಆ್ಯಪ್ ಅನ್ಪುನ ಅಂಚಿತ್ನ ಒಂಜಿ ವೆಬ್ಸೈಟ್. ಸೊ ಮೊಕಲ್ನ ಪ್ಲೇ ಸ್ಟೋರ್ ಆ್ಯಪ್ ಉಂಡು. ಸೊ ನಿಕುಲ ಪೋ ಚೆಕ್ ಮಲ್ಪೊಲಿ. ನೆಟ್ ಎಂಚ ಪಂಡ ನಿಕ್ಲೆಗ್ ಫ್ಲಿಪ್ಕಾರ್ಟ್, ಅಮೆಝಾನ್ ಹಿಡ್ದು ಮಸ್ತ್ ಕಮ್ಮಿ ಪ್ರೈಸ್ ತಿಕ್ಕೊಂಡು ಸಿಮಿಲರ್ ಐಟಮ್ಸ್. ಬೊಕ್ಕ ಏನಪ್ಪ ಪಂಡ ನಿಕುಲು ಪ್ರತಿ ಒಂಜಿಲ ನಿಕ್ಲೆಗ್ ಒಂಜೇ ಬಾಕ್ಸ್ ಪಾಡು ಕಡ ಬಿಡ್ಪೇರು. ಸೊ ಆರ್ಡರ್ ಮಲ್ಪನಾಗ ನಿಕುಲು ಪೂರ ಕಾರ್ಟ್ ಪಾಡೊಂಪೋದು ಹೊರನೆ ಆರ್ಡರ್ ಮಲ್ಪೊಲಿ. ಪೂರ ನಿಕ್ಲೆಗ್ ಒಂಜೇ ಬಾಕ್ಸ್ ಪಾಡು ಕಡ ಬಿಡ್ಪೇರು. ಪೂರ ವರ್ಕ್ ಉಂಡು. ಸೊ ಒಂದು ವಿಡಿಯೋ ಹಿಡಿತೆ, ನೆಕ್ಸ್ಟ್ ನೆತ್ತ ಸೆಕೆಂಡ್ ಪಾರ್ಟ್ ಬರ್ಪುಂಡು. ಸೊ ಐಟ್ ಮಸ್ತ್ ಇಂಟ್ರೆಸ್ಟಿಂಗ್ ಆದುಂಡು. ಸೊ ವೆಯ್ಟ್ ಮಲ್ಪ್ಲೆ. ಸೊ ಅದ ಮುಟ್ಟ ಏರ್ ಪೂರ ನಮ್ಮನ ಒಂಜಿ ಚಾನೆಲ್ ಫಾಲೋ ಮಲ್ಚರ್ ಫಾಲೋ ಮಲ್ಪ್ಲೆ, ಲೈಕ್ ಮಲ್ಪ್ಲೆ, ನಿಕಲ್ನ ಸಪೋರ್ಟ್ ಏಪಲ್ ಎಪ್ಪಡ್, ಶೇರ್ ಮಲ್ಪ್ಲೆ ಪಂದ್ ಪನೊಂದು ನೆಕ್ಸ್ಟ್ ವಿಡಿಯೋ ಸಿಕ್ಕ. ಅದ ಮುಟ್ಟ ಮಾತಾಡಕ್ಲಾ ಟಾಟಾ, ಬಾಯ್ ಬಾಯ್.
ಒಂಜೆಂಚಿನ.